ಎಲ್ಲ ಕೆಲಸ ಮಾಡಿದ್ರು ಅವ್ರು ಹೇಳ್ದಂಗೆ ಬ್ಯಾಡ್ ಕಮೆಂಟ್.
ಸಿಕ್ಕಾಪಟ್ಟೆ ಬರುತ್ತೆ ಸರ್. <clears throat> ಯಾವ ಥರ ಅಂದರೆ ಊಹೆನೂ ಮಾಡ್ಕೊಳಕ್ಕಾಗಲ್ಲ, ಆ ಥರ ಕಮೆಂಟ್ ಹಾಕ್ತಾರೆ. ಜನಸ್ನೇಹಿ ಯೋಗೇಶ್ಗೆ ಅಂತ ಕಮೆಂಟ್ ಹಾಕಲ್ಲ, ಅವ್ರ ವೈಫು ಬರ್ತಾರೆ, ಅವ್ರ ಅಪ್ಪ ಅಮ್ಮನೂ ಬರ್ತಾರೆ, ಅವ್ರ ಮಕ್ಕಳು ಬರ್ತಾರೆ, ಫ್ಯಾಮಿಲಿ ಇಡೀ ಕುಟುಂಬ ಸಮೇತವಾಗಿ ತೆಗಿತಾರೆ. ಅದು ಏನು ತೆಗಿತಾರೋ ಅದು ಏನಕ್ಕೋ ಗೊತ್ತಿಲ್ಲ ಸರ್. ನಾವು ಮಾಡ್ತಿರೋ ಸೇವೆ ನಿಸ್ವಾರ್ಥವಾಗಿದೆ. ಯೋಗೇಶ್ವರ್ ಹೇಳ್ತಿದ್ರು ಕನ್ನಡಿ ಥರ ತೋರಿಸ್ತಿದೀವಿ ಅಂತ. ಸೊ ಆದ್ರೂ ಜನ ಯಾಕೆ ಈ ಥರ ಹೇಳ್ತಿದ್ದಾರೆ? ನಿಮ್ಗೆ ಏನಾದ್ರು ಅಷ್ಟೊಂದು ಡೌಟ್ ಇದೆಯಾ, ನೇರವಾಗಿ ಬನ್ನಿ. ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಅಂತ ಹಾಕಿದ್ರೆ ಇಲ್ಲೇ ಬಂದು
ಸೊನ್ನೆ ಕೊಪ್ಪಕ್ಕೆ
ಅಡ್ರೆಸ್ ಹಾಕಿರ್ತೀವಿ.
ಬಿದ್ದಿರುತ್ತೆ, ಇಲ್ಲೇ ಬರುತ್ತೆ, ಇಲ್ಲೇ ನೇರವಾಗಿ ಬನ್ನಿ, ನೇರವಾಗಿ ಕೂತ್ಕೊಂಡು ಮಾತಾಡಿ. ನೀವು ಯೋಗೇಶ್ ನೀನ್ ಹಿಂಗ್ ಮಾಡ್ತಿದ್ಯಾ, ಈ ಥರನೇ ಬೇಕು, ಹಿಂಗೆ ಇರಬೇಕು ಅಂತ ನೀವು ನೇರವಾಗಿ ಮಾತಾಡಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ನೀವೇನು ಇಲ್ಲ ಅಂತ ಫ್ರೀ ಡೇಟಾ ಐತೆ, ತಿಂಗಳ ಕಟ್ಲೆ ಎಷ್ಟು ಬೇಕಾದ್ರೆ ಯೂಸ್ ಮಾಡ್ಕೋಬೋದು ಅನ್ನೋ ಬಾಯಿಗೆ ಬಂದಂಗೆ ಅಂದ್ರೆ ಅದಕ್ಕೆ ಅರ್ಥನೇ ಇಲ್ಲ ಸರ್. ನೀವು ಅನ್ಕೊಳ್ಳಿ ಪರವಾಗಿಲ್ಲ, ನೀವ್ ಎಷ್ಟೇ ಅನ್ಕೊಂಡ್ರು ನನ್ನ ಗಂಡನ್ನ ಏನು ಮಾಡ್ಕೊಳಕ್ಕಾಗಲ್ಲ ಸರ್. ಅದು ನೇರವಾಗಿ ಹೇಳ್ಬಿಡ್ತೀನಿ. ನೀವು 1000 ಮೆಸೇಜ್ ಹಾಕಿ ನಾವು ತಲೆನೂ ಕೆಡಿಸ್ಕೊಳ್ಳಲ್ಲ. ನಾವು ಮಾಡ್ತಿರೋ ಸೇವೆ ನಿಸ್ವಾರ್ಥವಾಗಿ ಮಾಡ್ತಿದೀವಿ, ನಮಗೆ ಅಂತ ಮಾಡ್ತಿಲ್ಲ, ಬೇರೆಯವ್ರಿಗೋಸ್ಕರ ದೇವ್ರ ಮಕ್ಳಿಗೋಸ್ಕರ ಅಂತ ಮಾಡ್ತಿದೀವಿ. ಆ ಸೇವೆಲಿ ನಾವು ಕೊನೆ ಉಸಿರೋವರೆಗೂ ಇರ್ತೀವಿ ಸರ್. ಯಾರು ಹೆಂಗ್ ಬೇಕಾದ್ರೂ ಹಾಕೊಳ್ಳಿ ಸರ್, ಇದನ್ನೂ ನೋಡ್ದವ್ರು ಹಾಕೊಳ್ಳಿ, 1000 ಹಾಕೊಳ್ಳಿ, ನಾವು ತಲೆ ಕೆಡ್ಸ್ಕೊಳ್ಳಲ್ಲ
ಅಲ್ಲ, ಇದಕ್ಕೂ ಬೇಕಾದ್ರೆ ಹಾಕಿ.
ಆಯ್ತಾಯ್ತು
ಅಷ್ಟೇ. ಹಾಕಿ ಇದಕ್ಕೂ ಹಾಕಿ ತಲೆ ಕೆಡ್ಸ್ಕೊಳ್ಳಲ್ಲ ನಾವು. ಈಗ ಏನೋ ಒಂದು ಹೊಸ ಬಟ್ಟೆ ಹಾಕ್ತವ್ರೆ ಯೋಗೇಶ್ ಅವರು, ಹಂಗೋಯ್ತವ್ರೆ ಹಿಂಗೋಯ್ತವ್ರೆ ಅಂದ್ರೆ ಕಷ್ಟ ಪಡ್ತಾರೆ, ಹಾಕ್ತಾರೆ ಕಣ್ರಿ. ನೀವು ಕಷ್ಟಪಡಿ, ನಿಮ್ಮ ಅಪ್ಪ ಅಮ್ಮನ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ ಇನ್ನೂ ಜನಸಂಖ್ಯೆ ಕಮ್ಮಿ ಆಗ್ಲಿ, ನಾವು ಆಶ್ರಮ ಮುಚ್ತೀವಿ,
ಸರ್. ಇನ್ನೊಂದು ಆಪ್ಷನ್ ಸರ್, ನಾನು ಬೇಕಾರೆ ಯಾರಾದ್ರೂ ಸಾಕ್ತೀನಿ, ನಾನು ಆಶ್ರಮ ಮಾಡ್ತೀನಿ ಅಂತ ಕರ್ಕೊಂಡೋಗಿ ಇಲ್ಲಿಂದ 20 ಜನ ಬಂದು
ನಾವು ಕಳ್ಸ್ಕೊಟ್ಬಿಡ್ತೀವಿ ಸರ್.
ಸ್ಟಾರ್ಟಿಂಗ್ ಕರ್ಕೊಂಡು ಹೋಗ್ಬಿಡಿ ಒಂದು ಇಬ್ಬರು ಜನ.
ಕರ್ಕೊಂಡೋಗಿ, ಗ್ಯಾಂಗ್ರೀನ್ ಪೇಷಂಟೇ ಕೊಡೋಣ, HIV patients ಕೊಡೋಣ, ಸಾಕಿ, ಅದ್ರ ಕಷ್ಟ ಸುಖ ತಿಳ್ಕೊಳ್ಳಿ. ಇಲ್ಲಾಂದ್ರೆ ಒಂದು ಕೆಲಸ ಮಾಡಿ ಸರ್, ಇನ್ನೂ ಬೆಸ್ಟ್ ಆಪ್ಷನ್, ಒಂದಿಬ್ಬರನ್ನ ಮನೆ ಕರ್ಕೊಂಡೋಗಿ, ಮನೆಗೆ
ಇಬ್ರು ಸಾಕು
ಸರ್.
ಇಬ್ರು ಮನೆಗೆ ಯಾರನ್ನ ಇಲ್ಲಿದ್ ಬೇಡ, ಯಾರೋ ರೋಡಲ್ಲಿ ಮಲಗಿರ್ತಾರೆ ಕರ್ಕೊಂಡೋಗಿ. ಇಲ್ಲ ಕೊನೆ ಪಕ್ಷ ಕೊನೆಯದಾಗಿ ಹೇಳ್ಬಿಡ್ತೀನಿ, ಕೊನೆ ಆಪ್ಷನ್, ಬೀದಿಲಿರೋ ನಾಯಿಗೆ ದಿನಾ 4 ನಾಯಿ ಊಟ ಹಾಕಿ, 4 ನಾಯಿಗೆ ದಿನ ಎವ್ರಿ ಡೇ.
ದಿನ ಹಾಕಿ.
ಅವ್ನಿಗೆ ಅನ್ಸತ್ತೆ ಅವಾಗ 30 ದಿನಕ್ಕೆ ಎಷ್ಟು ಖರ್ಚು ಬರುತ್ತೆ. ಅವಾಗ ಒಂದು ದಿನಕ್ಕೆ ಅವ್ನಿಗೆ ಗೊತ್ತಾಗತ್ತೆ, ಓ ಇಷ್ಟಿದೆ ಕಷ್ಟ, ನಾನು ಸಾಯಂಕಾಲ ಇಲ್ಲಿ ಹೋಗ್ಲಿಲ್ಲ ಅಂದ್ರೆ ನನಗೋಸ್ಕರ ಒಂದ್ 4 ನಾಯಿ ಕಾಯ್ತಿರ್ತವೆ, ನಾನಿವತ್ತು ಎಲ್ಲೋ ಹೋಗ್ಬಿಟ್ಟ ನಾಯಿ ಉಪವಾಸ ಮಲ್ಗವೆ.
ಯೋಗೇಶ್
ಅರ್ಥ ಆಗ್ತಿದ್ಯಾ? ನೋಡಿ, ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಒಂದು ದಿನ ಯಾಮಾರ್ಬಿಟ್ರೆ, ಒಂದು ದಿನ ನಾವ್ ಇದ್ರ ಕಡೆ ಗಮನ ಕೊಡದೆ ಲೈಫಲ್ಲಿ ಎಲ್ಲೋ ಒಂದ್ ಕಡೆ ನಾವು ಮೈ ಮರ್ತ್ರೆ ನೂರಾರು ಜನಕ್ಕೆ ಅನ್ನ ಇರಲ್ಲ ಇಲ್ಲಿ. ನಾನು ಒಂದು ತಿಂಗಳು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳು ಹಾಕದೆ ಹೋದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಇಲ್ಲ ಅಂದ್ರೆ, ನೀವು ಒಂದ್ 6 ತಿಂಗಳಲ್ಲಿ jansnehi ashrama ಕ್ಲೋಸ್ ಆಗುತ್ತೆ. ಹಾ, ಬರ್ಕೊಡ್ತೀನಿ. ಏನ್ ಮೇಲಿಂದ ಉದುರುತ್ತಾ?
ಪ್ರತಿದಿನ
ಇಲ್ಲ ನಮ್ಮಪ್ಪ ಕೋಟ್ಯಾಧಿಪತಿನ, ನಮ್ಮಪ್ಪ ನಮ್ಮಮ್ಮ ಏನಾರ ಕೋಟ್ಯಾಧಿಪತಿನ ಹೇಳಿ, ಎಲ್ಲಿಂದ ಬರೋದಕ್ಕೆ ಸಾಧ್ಯ ಇದೆ? ಎಲ್ಲಿಂದ ಬಂದ್ಬಿಡುತ್ತೆ? ಯಾವ ಸಂಘ ಸಂಸ್ಥೆ ಕೊಡ್ತಾರೆ? ಯಾವ ಫಾರಿನ್ ಫಂಡ್ ಬರುತ್ತೆ? ಯಾವ ಗಣ್ಯ ವ್ಯಕ್ತಿಗಳು ಬಂದು ಕಂತೆ ಕಂತೆ ಕೊಟ್ಬಿಟ್ಟು ಹೋಗ್ತಾರೆ? ತೋರಿಸಿ ಕರ್ಕೊಂಬನ್ನಿ ನೋಡೋಣ, ಕರ್ಕೊಂಬನ್ನಿ ಸರ್.
ನೇರವಾಗಿ ತೋರಿಸಿ.
ಇಲ್ಲ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ನೋಡಿದವರು ಆಗ್ಲಿ, ಏ ಯೋಗೇಶ್ ಏನಪ್ಪಾ ನಾನು ಬಂದು ಅವತ್ತು ಅಷ್ಟು ಕೋಟಿ ಕೊಟ್ಟಿಲ್ವಾ, ಕರ್ಕೊಂಬನ್ನಿ.
ಇದಕ್ಕಿಂತ ಓಪನ್ ಸ್ಟೇಟ್ಮೆಂಟ್ ಏನು ಬೇಕು? ಹೊರಗಡೆ ಬೋರ್ಡ್ ಹಾಕಿದ್ದೀನಿ, ತಾಕತ್ ಬೇಕು ಆ ಥರ ಬೋರ್ಡ್ ಹಾಕಿ ನಡ್ಸೋಕ್ಕೆ. ನೋಡಿದ್ದೀರಾ ಬೋರ್ಡು?
ಇನ್ನೊಂದ್ಸತಿ ಹೇಳ್ಬಿಡಿ.
ಹೊರಗಡೆ ಒಂದು ಬೋರ್ಡ್ ಹಾಕಿದ್ದೀನಿ, ಆ ಥರ ಬೋರ್ಡ್ ಹಾಕಿ ನಡ್ಸೋದಕ್ಕೂ ತಾಕತ್ ಬೇಕು.
ಏನು ಹಾಕಿದ್ರಿ ಹೇಳಿ?
ಅದನ್ನ ಓದ್ ನೋಡ್ಬೇಕು ನೀವು, ಓದ್ ನೋಡ್ಬೇಕು ಸರ್ ನೀವು. ಆ ಥರ ಬೋರ್ಡ್ ಹಾಕಿ ಆಶ್ರಮ ನಡ್ಸೋಕ್ಕೂ ತಾಕತ್ ಬೇಕೇ ಬೇಕು. ಧೈರ್ಯ ನನಗೆ ಯಾಕೆ ಹೇಳಿ, ನನ್ನ ಜೊತೆ ಅಪ್ಪ ಇದ್ದಾರೆ, ಶನೇಶ್ವರ ಸ್ವಾಮಿ, ಈ ಭೂಮಂಡಲವನ್ನು ಆಳುವಂಥ ಅಧಿಪತಿ. ಅರ್ಥ ಆಯ್ತಾ ಸರ್? ಅಂಥವ್ರು ನನ್ನ ಜೊತೆ ಇರೋವಾಗ ನನಗೆ ಅದೇ ಧೈರ್ಯ, ಥರ ಆತ್ಮವಿಶ್ವಾಸ. ನಾಳೆ ಬೆಳಗ್ಗೆ ನನ್ನ ಸಮಸ್ಯೆ ಬಗೆಹರಿತದೆ ಸರ್. ಅಂದರೆ ಜನ ಮನ್ಸು ಮಾಡಬೇಕು, ಜನ ಮನ್ಸು ಮಾಡಬೇಕು, ನಾಳೆ ಸಮಸ್ಯೆ ಬಗೆಹರಿತದೆ.
ನಾಳೆನೇ ಬಗೆಹರಿಯುತ್ತೆ.
ಜನ ದೇವ್ರ ರೂಪದಲ್ಲಿ ಬರಬೇಕು. ಹಂಗಾರೆ ಒಂದಷ್ಟು ಜನ ಪ್ರಶ್ನೆಗಳು, ದೇವ್ರನ್ನೇ ಕೇಳಪ್ಪ ನೀನು ಅಂತ. ದೇವ್ರನ್ನ ಕೇಳ್ಬೇಕು ಅನ್ಕೋತೀನಿ, ದೇವ್ರು ಬ್ಯುಸಿ, ಪುರ್ಸೊತ್ತಿಲ್ಲ.
ಅದಕ್ಕೆ ದೇವರ ರೂಪಲ್ಲಿ ಆಗಿರೋ ಕೇಳ್ತಿರ್ತೀನಿ, ಅದೇ ಅವ್ರನ್ನ ಕೇಳ್ಕೊತಾ ಇದ್ದೀನಿ.
ದೇವ್ರ ರೂಪದಲ್ಲಿ ಜನ ಬರಲಿ ಅಷ್ಟೇ, ಅಷ್ಟೇ. ಕರೆಕ್ಟ್ ಅಲ್ಲ?
ಓಕೆ, ಇಷ್ಟೊತ್ತು ನಿಮ್ಮ ಜೊತೆ ಮಾತಾಡಿ ನಮಗೂ ಖುಷಿ ಆಯ್ತು.
Thank you.
ಹೇಗೆ ಅನ್ನಿಸ್ತಾ ಇದೆ?
ಸೊ ತುಂಬ ಖುಷಿ ಆಯಿತು. ನಾನೇನು ಹೇಳ್ತೀನಿ, ಇವತ್ತು ನಮ್ಮ ಒಂದು ಸಮಾಜಮುಖಿ ಕೆಲಸನ ನೀವು ಬಂದು ಗುರುತಿಸಿ ನಮ್ಮ ಒಂದು ಸಮಾಜಮುಖಿ ಕೆಲಸನ ಇಡೀ ಸಮಾಜಕ್ಕೆ ತೋರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀರಾ. ನಿಮಗೆ ಭಗವಂತ ಆಯುಷು, ಆರೋಗ್ಯ, ಕೀರ್ತಿ ಎಲ್ಲವನ್ನ ಕೊಡಲಿ. ನಾನು ಒಂದೇ ಒಂದು ಮಾತು ಹೇಳ್ತೀನಿ ಸರ್, ಮಾಧ್ಯಮದವ್ರು ಇಲ್ಲ ಅಂದರೆ ಒಂದು ಉಳ್ಕಡ್ಡಿನೂ ಅಲ್ಲಾಡೋದಕ್ಕೆ ಸಾಧ್ಯ ಇಲ್ಲ, ತುಂಬ ಕಷ್ಟ ಇದೆ. ಮಾಧ್ಯಮದವ್ರು ಎಲ್ಲರೂ ಸಪೋರ್ಟ್ ಸಿಗಬೇಕು, ಸಪೋರ್ಟ್ ಸಿಗಲೇಬೇಕು. ಯಾಕಂದರೆ ಇದು ಅಸಾಧ್ಯವಾದ ಕೆಲಸ ಸರ್. ನಾವೇನೋ ಇಲ್ಲಿ ಕೂತ್ಕೊಂಡು 1 ಅವರ್ ಕೂತ್ಕೊಂಡು ಮಾತಾಡ್ದಂಗಲ್ಲ, ಒಂದು ವಿಡಿಯೋ ನೋಡಿ ಮಜಾ ತಗೊಂಡಷ್ಟು ಈಸಿಯಾಗಿಲ್ಲ. ತುಂಬ ಕಷ್ಟ, ತುಂಬ ಸ್ಟ್ರಗಲ್ ಲೈಫ್ನ ನಾವು ನೋಡ್ತಾ ಇದ್ದೀವಿ. ಹಂಗಾಗಿ ಎಲ್ಲರೂ ಸಪೋರ್ಟ್ ಮಾಡಬೇಕು, ಆಶೀರ್ವಾದ ಮಾಡಬೇಕು, ಒಂದ್ಸತಿ ವಿಸಿಟ್ ಮಾಡಬೇಕು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ಹಾಕೋದಕ್ಕಿಂತ ಹೆಚ್ಚಾಗಿ ಬಂದು ಅನುಭವ ಪಡ್ಕೊಳ್ಳಿ. ಅವಾಗ ನಿಮ್ಗೆ ಅದ್ರದ್ದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ನೀವು ಬಂದ್ರಿ, ಈಗ ಬೆಳಿಗ್ಗೆಯಿಂದ ಇಲ್ಲಿದ್ದೀರಾ, ನಿಮಗೂ ಹೆಂಡತಿ ಮಕ್ಕಳಿದ್ದಾರೆ, ಮನೆ ಮಠ ಇದೆ, ಅಪ್ಪ ಅಮ್ಮ ಇದ್ದಾರೆ, ಎಲ್ಲರನ್ನೂ ಬಿಟ್ಟು ಇಲ್ಲೊಂದು 2 ಅವರ್ 3 ಅವರಿಂದ ಕೂತಿದ್ದೀರಾ ಅಂದರೆ ಸಮಾಜಕ್ಕೆ ಏನೋ ಒಂದು ಒಳ್ಳೆ ಸಂದೇಶ ಕೊಡಬೇಕು, ಸಮಾಜದಲ್ಲಿ ಇರ್ತಕ್ಕಂಥ ಒಂದಷ್ಟು ಕೆಟ್ಟ ಜನರ ಕೆಟ್ಟ ಭಾವನೆಗಳನ್ನ ಚೇಂಜ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಇಲ್ಲಿ ಕಷ್ಟಪಡ್ತಾ ಇದ್ದೀರಾ.